ಹೇಳಿ ಹೋಗು ಕಾರಣ. ರವಿ ಬೆಳೆಗೆರೆ ಎಂಬ ಅಕ್ಷರ ಬ್ರಹ್ಮ ನನಗೆ ಪರಿಚಯವಾಗಿದ್ದೇ ಈ ಒಂದು ಪುಸ್ತಕದಿಂದ. ಈ ಮುಂಚೆ ಅವರನ್ನ ನಾನು ಕೇವಲ ಪತ್ರಕರ್ತ ಅಂತ ಅನ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು ಇವರೊಬ್ರು ಸಾಹಿತಿ, ಲೇಖಕ, ನಟ ಅಂತೇಳಿ. ಇವರ ಒಂದು ಸಾಕಷ್ಟು ಪುಸ್ತಕಗಳನ್ನ ಓದಿದ್ದೀನಿ. ಅದರಲ್ಲಿ ನನಗೆ ಫೇವರೇಟ್ ಆಗಿರುವಂತಹ ಒಂದು ಪುಸ್ತಕ ಯಾವುದಾದ್ರೂ ಇತ್ತಪ್ಪ ಅಂದ್ರೆ ಈ ಹೇಳಿ ಹೋಗು ಕಾರಣ. ಈ ಒಂದು ಕಾದಂಬರಿ ನನಗೆ ತುಂಬಾ ಇಷ್ಟ. ಈ ಪುಸ್ತಕ ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಮಾಡಿದೆ. ಜನರನ್ನ ನೋಡುವಂತಹ ರೀತಿ ಬದಲಾವಣೆಯಾಗಿದೆ. ಈ ಪುಸ್ತಕವನ್ನ ನಾನು ಸುಮಾರು ಸರಿ ಓದಿದ್ದೀನಿ, ಸುಮಾರು ಸರಿ ಓದಿದ್ದೀನಿ. ಅಷ್ಟೊಂದು ರಸವತ್ತಾಗಿ ಒಳ್ಳೆ ದಾಳಿಂಬೆ ತರ ಅಕ್ಷರದೊಟ್ಟಿಗೆ ಅವ್ರಿಗಿದ್ದಂತ ಒಡನಾಟ ಈ ಒಂದು ಕಾದಂಬರಿಯಲ್ಲಿ ಗೊತ್ತಾಗುತ್ತೆ. ಸೊ ಹೇಳಿ ಹೋಗು ಕಾರಣ ಕಾದಂಬರಿಯ ನಾಯಕ himavant, ನಾಯಕಿ prathana ಇಬ್ರು ಪರಸ್ಪರ ಪ್ರೀತಿಸ್ತಾ ಇರ್ತಾರೆ. himavant ಆಕೆಯನ್ನ ದೇವತೆ ಅಂತ ಅಂದ್ಕೊಂಡಿರ್ತಾನೆ. ಆಕೆಯನ್ನ ಚನ್ನರಾಯಪಟ್ಟಣದಿಂದ ಕರೆದುಕೊಂಡು ಬಂದು ಆಕೆಯನ್ನ ಡಾಕ್ಟರ್ ಅನ್ನಾಗಿ ಮಾಡ್ಬೇಕಂತೇಳಿ ಸಿಕ್ಕಾಪಟ್ಟೆ ಕಷ್ಟಪಡ್ತಾನೆ himavant. ಆಕೆಗೋಸ್ಕರ ದಾವಣಗೆರೆಗೆ ಹೋಗಿ ಹಾಸ್ಟೆಲ್ ವ್ಯವಸ್ಥೆ ಮಾಡಿ ಆಕೆಗೆ ಮೆಡಿಕಲ್ ಸೀಟನ್ನ ಕೊಡಿಸುವಂತಹ ಒಂದು ಅವಧಿ ಇದೆಯಲ್ಲ, ಅಲ್ಲಿ ಪಡ್ತಕ್ಕಂಥ ಕಷ್ಟ ನಿಜವಾಗ್ಲೂ ಆತ ಆಕೆಯನ್ನ ಪ್ರೀತಿಸ್ತದಂತಹ ರೀತಿ ಗೊತ್ತಾಗುತ್ತೆ. ಈ ನಡುವೆ prathana ಅಲ್ಲಿ ಸ್ಟಡಿ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಪರಿಚಯವಾದಂತಹ ದೇವ್ ಶಿಶು ಬಂಡೋಪಾಧ್ಯಾಯನೊಂದಿಗೆ ಪ್ರೀತಿಯಲ್ಲಿ ಬೀಳ್ತಾಳೆ. ಪ್ರೀತಿಯಲ್ಲಿ ಬಿದ್ದು ಈ ಹಿಮವಂತನನ್ನ ಮರೆತು ಬಿಡ್ತಾಳೆ. himavant ತನ್ನ ಜೀವನವನ್ನೇ ಮಿಡುಪಾಗಿರ್ತಿರ್ತಾನೆ. ಆಕೆಯನ್ನ ಡಾಕ್ಟರ್ ಅನ್ನಾಗಿ ಮಾಡ್ಬೇಕು, ಆಕೆಗೋಸ್ಕರ ಒಂದು ಹಾಸ್ಪಿಟಲ್ ಅನ್ನ ಕಟ್ಟಿಸ್ಬೇಕು ಅಂತೇಳಿ ನಿರ್ಧಾರ ಮಾಡಿರ್ತಾನೆ. ಆ ಒಂದು ಅವಧಿಯಲ್ಲಿ ಆತ ಸಾಕಷ್ಟು ಒಂದು ಬದಲಾವಣೆಯನ್ನ ಮಾಡ್ಕೊಂಡಿರ್ತಾನೆ, ಸಾಕಷ್ಟು ದುಡ್ಡು ಮಾಡ್ಕೊಳ್ತಾನೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್ ಆಗಿ ಬೆಳೆದಿರ್ತಾನೆ. ಆದ್ರೆ ಈ ಎಲ್ಲಾ ವಿಷಯವನ್ನ ಆಕೆಗೆ ಈಗ್ಲೇ ಹೇಳೋದು ಬೇಡ, ಆಕೆ ಡಾಕ್ಟರ್ ಆಗಿ ಬಂದ ಮೇಲೆ ಆಕೆಗೆ ಒಂದು ಸರ್ಪ್ರೈಸ್ ಕೊಡ್ಬೇಕಂತೇಳಿ ಆ himavant ಅನ್ಕೊಂಡಿರ್ತಾನೆ. ಆದ್ರೆ ಅಷ್ಟರಲ್ಲಾಗ್ಲೇ ಒಂದು ತಪ್ಪು ನಡೆದು ಹೋಗ್ಬಿಟ್ಟಿರುತ್ತೆ. ಆಕೆ ಆಗ್ಲೇ ದೇವ್ ಶಿಶುವಿನೊಂದಿಗೆ ಪ್ರೀತಿಯಲ್ಲಿ ಬಿದ್ದು ಹಿಮವಂತನನ್ನ ಮರೆತು ಬಿಟ್ಟಿರ್ತಾಳೆ. ಹಿಮವಂತನಿಗೆ ಮೋಸ ಮಾಡಿಬಿಟ್ಟಿರ್ತಾಳೆ. ದೇವ್ರು ಅಂತ ಅನ್ಕೊಂಡಿರ್ತಾಳೆ, ಆದ್ರೆ ಹಿಮವಂತನನ್ನ ಆ ದೇವರಿಗೆ ಮೋಸ ಮಾಡ್ತಕ್ಕಂತ ಈ prathana ಇವತ್ತು ನಮ್ಗೆ ಸಿಕ್ಕಾಪಟ್ಟೆ ಜನರು ಸಿಗ್ತಾರೆ ನಮ್ಮ ಒಂದು ಸಮಾಜದಲ್ಲಿ ಇವತ್ತಿನ ಒಂದು ಸಿಚುವೇಶನ್ ಅಲ್ಲಿ. ಆದ್ರೆ ಇಲ್ಲಿ ಇನ್ನೊಂದು ಪಾತ್ರ ನಮ್ಗೆ ಪರಿಚಯ ಆಗುತ್ತೆ ಇದೇ ಒಂದು ಸಂದರ್ಭದಲ್ಲಿ. ಆಕೆ ಹೆಸರು urmile. ಬ್ರಾಡ್ ಮೈಂಡೆಡ್, ಎಲ್ಲವನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಳುವಂತಹ ಈ ಒಂದು ಹುಡುಗಿ ಯಾವುದೇ ಹುಡುಗನಿಗೂ ಶರಣಾಗದೆ, ಒಂದು ದಿನ ಆದ್ರೂ ವೇಶ್ಯೆಯಾಗಿ ಬದುಕಬೇಕು ಅಂತ ಅಂದ್ಕೊಂಡಿದ್ದಂತ ಹುಡುಗಿ ಹಿಮವಂತನ ವ್ಯಕ್ತಿತ್ವಕ್ಕೆ ಸೋತು ಆತನ ಪ್ರೀತಿಯಲ್ಲಿ ಬೀಳ್ತಾರೆ. ಆದ್ರೆ ಆತನಿಗೆ ಗೊತ್ತಾಗುವುದಿಲ್ಲ. ಇದು ಯಾಕೆ ಪ್ರಾರ್ಥನೆಗೆ ಗೊತ್ತಾಗುವುದಿಲ್ಲ? ಈ ಊರ್ಮಿಳಿಗೆ ಆದಂತಹ ಒಂದು ಅನುಭವ ಯಾಕೆ ಪ್ರಾರ್ಥನೆಗೆ ಆಗುವುದಿಲ್ಲ? ಯಾಕೆ ಶ್ರೀಮಂತಿಕೆನ ಹೆಚ್ಚಿಗೆ ಆಯ್ತಲ್ಲ? ಆತ ದೇವ್ ಶಿಶು ಬಂಡೋಪಾಧ್ಯಾಯ ಸಿಕ್ಕಾಪಟ್ಟೆ ಶ್ರೀಮಂತ. ಆ ಶ್ರೀಮಂತಿಗೆ ಜೋತು ಬಿದ್ದು ಪ್ರಾರ್ಥನಾ ಈ ದೇವರಂತ ಹಿಮವಂತನಿಗೆ ಮೋಸ ಮಾಡ್ತಾಳೆ. ಆದ್ರೆ Urmile ಹಿಮವಂತನನ್ನ ಒಳೊಳಗೆ ಯಾರಿಗೂ ಗೊತ್ತಿರದಾಗೆ ಪ್ರೀತಿ ಮಾಡ್ತಾಳೆ. ಪ್ರಾರ್ಥನಾಳಿಗೆ ದೇವ್ ಶಿಶುನೊಟ್ಟಿಗಿನ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಹೆಚ್ಚಾಗ್ಬಿಡುತ್ತೆ ಹಿಮವಂತನಿಗಿಂತ. ಆಗಾಗ himavant ಮರೆತು ಹೋಗ್ಬಿಡ್ತಾನ. ಅಷ್ಟೊಂದು ಕಷ್ಟಪಟ್ಟು ಓದಿಸಿದ್ದು ಕೂಡ ಪ್ರಾರ್ಥನಾ ಮರ್ತು ಬಿಡ್ತಾಳೆ. ಈ ನಡುವೆ ಆಕೆ ಮದುವೆಯಾಗಿ ಹೈದರಾಬಾದ್ಗೆ ಹೋಗ್ಬಿಡ್ತಾಳೆ. himavant ಅಷ್ಟೊಂದು ಕಷ್ಟಪಟ್ಟು ಓದಿಸಿದ್ದು ಆಕೆ ಮರೆತು ಅದನ್ನ ನೆನಪಿಸಿಕೊಂಡು himavant ಆಕೆಯ ಮೇಲೆ ಕ್ರೋಧಗೊಳ್ತಾನೆ. ಆಕೆಯನ್ನ ಹೇಗಾದ್ರೂ ಮಾಡಿ ಮಾಟ ಮಂತ್ರ ಮಾಡುವಷ್ಟು ಲೆವೆಲ್ಗೆ ಇಳಿದು ಬಿಡ್ತಾನೆ. ಆಕೆಯನ್ನ ಪಡೆದುಕೊಳ್ಳೋದಕ್ಕೋಸ್ಕರ ಮಾಟ ಮಂತ್ರ ಮಾಡುವ ಲೆವೆಲ್ಗೆ ಇಳಿದು ಬಿಡ್ತಾನೆ. ಅಂದ್ರೆ ಆಕೆಯನ್ನ ಎಷ್ಟೊಂದು ಪ್ರೀತಿ ಮಾಡ್ತಾ ಇದ್ದ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ದೇವ್ ಶಿಶು ಅನಾರೋಗ್ಯದಿಂದ ನರಳ್ತಾ ಇರ್ಬೇಕಾದ್ರೆ ಪ್ರಾರ್ಥನಾಳಿಗೆ ಇದೇ himavant ಬೆನ್ನೆಲುಬಾಗಿ ನಿಂತ್ಕೊಳ್ತಾನೆ. ಇಷ್ಟೆಲ್ಲಾ ನೋಡಿದ ಮೇಲೂ ಇಷ್ಟೊಂದು ನಿರ್ದಯಿಯಾದಂತಹ ಹುಡುಗಿ ನಿಜವಾಗ್ಲೂ ಇರ್ತಾಳ ಅಂತ ನಮ್ಮೆಲ್ಲರಿಗೂ ಅನಿಸೇ ಅನಿಸುತ್ತೆ ಆ ಕಾದಂಬರಿಯನ್ನು ಓದಿದ ಮೇಲೆ. ಕೊನೆಗೆ ಪ್ರಾರ್ಥನಾ ಹಿಮವಂತನಿಗೆ ಸಿಗ್ತಾಳ. himavant ಮತ್ತು Urmile ಮದುವೆ ಆಗ್ತಾರ. himavant ಮಾಡಿದಂತ ಆಸ್ತಿಯನ್ನ ಯಾರಿಗೆ ಕೊಡ್ತಾನೆ ಅನ್ನೋದನ್ನ ತಿಳಿದುಕೊಳ್ಬೇಕಂದ್ರೆ ನೀವು ಈ ಕಾದಂಬರಿಯನ್ನ ಓದ್ಲೇಬೇಕು. ಹೇಳಿ ಹೋಗು ಕಾರಣ. ಕನ್ನಡ ಸಾಹಿತ್ಯಕ್ಕೆ ಇದೊಂದು ಅದ್ಭುತವಾದಂತಹ ಕೊಡುಗೆ ರವಿ ಬೆಳೆಗೆರೆ ಅವರದು. ಯಾರು ಹೇಳಿದ್ದು ಪ್ರೀತಿ ಮಾಡಿದವರಷ್ಟೇ ಈ ಕಾದಂಬರಿಯನ್ನ ಓದ್ಬೇಕು ಅನ್ನೋದು? ಜೀವನಕ್ಕೆ ಬೇಕಾದಂತಹ ಮೌಲ್ಯಗಳನ್ನ ಒತ್ತಿ ಹೇಳಿರ್ತಕ್ಕಂಥ ಕಾದಂಬರಿ ಈ ಹೇಳಿ ಹೋಗೋ ಕಾರಣ. ಪ್ರೀತಿ ಮಾಡಿದವರು, ಪ್ರೀತಿ ಮಾಡೋರು, ಇದೇ ವಯಸ್ಸಿನವರು ಓದ್ಬೇಕನ್ನೋದು ಅದಕ್ಕೆ ಏಜ್ ಲಿಮಿಟ್ ಇಲ್ಲ. ಪ್ರೀತಿಯಲ್ಲಿ ಸೋತವರು, ಪ್ರೀತಿ ಮಾಡ್ಬೇಕನ್ನೋರು ಏನಿದ್ದೀರಲ್ಲ ಅವರೆಲ್ಲರೂ ಈ ಕಾದಂಬರಿಯನ್ನ ಒಂದು ಸರಿ ಓದಿ ಪ್ರೀತಿ ಮಾಡ್ಬೇಕಾ, ಪ್ರೀತಿ ಮಾಡ್ಬಾರ್ದಾ, ಮೋಸ ಮಾಡ್ಬೇಕಾ, ಮೋಸ ಮಾಡ್ಬಾರ್ದಾ ಅನ್ನೋದು ನಿಮ್ಗೆ ತಿಳಿಯುತ್ತೆ. ಸ್ನೇಹಿತರೆ, ಹಾಗಾದ್ರೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. muttutalks ಅನ್ನೋದು ನನ್ನ ಯೂಟ್ಯೂಬ್ ಚಾನಲ್ ನೇಮು. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.